ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 126ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನು ಭರದ್ವಾಜಾಶ್ರಮವನ್ನು ತಲುಪಿ ಎಲ್ಲ ವಾನರ ವೀರರೊಂದಿಗೂ, ಸುಗ್ರೀವನಾದಿ ಎಲ್ಲ ವಾನರ ವೀರರೊಂದಿಗೂ ಹಾಗೂ ವಿಭೀಷಣಾದಿ ರಾಕ್ಷಸ ವೀರರೊಂದಿಗೆ ಆ ಭರದ್ವಾಜಾಶ್ರಮದಲ್ಲಿ ಆತಿಥ್ಯವನ್ನು ಪಡೆಯುತ್ತಾ ಅಲ್ಲಿಂದ ಗುಹನಿಗೂ ಭರತನಿಗೂ ಸಂದೇಶವನ್ನು ಕೊಡಲು ಹನುಮಂತನನ್ನು ಕಳಿಸುತ್ತಿರುವನು. ಹನುಮಂತನು ಮಾರ್ಗ ಮಧ್ಯದಲ್ಲಿ ಗುಹನಿಗೆ ಸಂದೇಶವನ್ನು ಕೊಟ್ಟು ಆತನನ್ನು ಪರಮ ಪ್ರೀತನನ್ನಾಗಿಸಿ ಅಲ್ಲಿಂದ ಭರತನನ್ನು ನೋಡಲು ನಂದಿ ಗ್ರಾಮಕ್ಕೆ ಬಂದಿರುವನು. ಅಲ್ಲಿ ವೈರಾಗ್ಯವೇ ಮೂರ್ತಿವೆತ್ತಂತೆ ಕಾಷಾಯ ವಸ್ತ್ರಧಾರಿಯಾಗಿ ನಾರು ಮಡಿಯನ್ನುಟ್ಟು ಜಟಾವಲ್ಕಲಗಳನ್ನು ಧರಿಸಿ ಶ್ರೀರಾಮ ಪಾದುಕೆಯನ್ನೇ ಪೂಜೆ ಮಾಡುತ್ತಿದ್ದಂತಹ ಆ ಭರತನಿಗೆ ನಿನ್ನ ಸೋದರನಾದ ಶ್ರೀರಾಮನು ಬರುತ್ತಿರುವನು, ಈಗಾಗಲೇ ಭರದ್ವಾಜರ ಆಶ್ರಮದಲ್ಲಿರುವನು, ಆತ ಅತಿ ಶೀಘ್ರದಲ್ಲಿಯೇ ನಿನ್ನನ್ನು ನೋಡಲು ಬರುತ್ತಿರುವನು ಎಂದಾಗ ಆನಂದವು ಉಕ್ಕೇರಿ ಭರತನು ತಡೆದುಕೊಳ್ಳಲಾರದೆ ಒಂದು ಕ್ಷಣ ಮೂರ್ಛೆ ಹೋಗುತ್ತಾನೆ. ತದನಂತರ ಹನುಮಂತನಿಗೆ ತನ್ನಲ್ಲಿದ್ದ ಯಾವ ಏನನ್ನು ಸಮರ್ಪಿಸಲಿ ಎಂದು ತಿಳಿಯದೆ ಎಲ್ಲವನ್ನು ಅದನ್ನು ಕೊಡಲಿ ಇದನ್ನು ಕೊಡುತ್ತೇನೆ ಎಂದು ಒಂದೊಂದಾದ ಮೇಲೆ ಉದ್ದವಾಗಿ ಪಟ್ಟಿಯನ್ನೇ ನೀಡುತ್ತಾನೆ. ಆಗ ಹನುಮಂತನು ಭರತನನ್ನು ಸಮಾಧಾನಪಡಿಸುತ್ತಾ ನಿಧಾನವಾಗಿ ಏನೆಲ್ಲ ನಡೆಯಿತು, ಈವರೆಗೆ ಚಿತ್ರಕೂಟದಲ್ಲಿ ಭರತನು ಶ್ರೀರಾಮನಿಂದ ಬೀಳ್ಕೊಂಡು ಹೋದ ಮೇಲೆ ನಡೆದ ಎಲ್ಲ ಘಟನೆಗಳನ್ನು ಈ ಸರ್ಗದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸುತ್ತಿರುವನು. ಬಹೂನಿ ನಾಮ ವರ್ಷಾಣಿ ಗತಸ್ಯ ಸುಮಹದ್ವನಂ ಶೃಣೋಮ್ಯಹಂ ಪ್ರೀತಿಕರಂ ಮಮ ನಾಥಸ್ಯ ಕೀರ್ತನಂ. ಮಹಾನುಭಾವನೆ, ನನ್ನ ಸ್ವಾಮಿಯು ಮಹಾರಣ್ಯಕ್ಕೆ ಹೋಗಿ ಬಹಳ, ಅಂದರೆ ಭರತನು ಹನುಮಂತನಲ್ಲಿ ಹೇಳುತ್ತಿರುವುದು, ನನ್ನ ಸ್ವಾಮಿಯು ಮಹಾರಣ್ಯಕ್ಕೆ ಹೋಗಿ ಬಹಳ ವರ್ಷ ಕಳೆದವು. ಇಷ್ಟು ವರ್ಷಗಳು ಕಳೆದು ಇಂದು ಅವನ ಆನಂದದಾಯಕ ಆಗಮನದ ವಾರ್ತೆಯನ್ನು ಕೇಳುತ್ತಿದ್ದೇನೆ. ಕಲ್ಯಾಣೀ ಬತಗಾತೇಯಂ ಲೌಕಿಕೀ ಪ್ರತಿಭಾತಿ ಮಾಂ ಏತಿ ಜೀವಂತಮಾನಂದೋ ನರಂ ವರ್ಷಶತಾದಪಿ. ಮನುಷ್ಯನು ಬದುಕಿದ್ದರೆ 100 ವರ್ಷಗಳ ಬಳಿಕವಾದರೂ ಅವನಿಗೆ ಸಂತೋಷವು ಉಂಟಾಗಿಯೇ ಆಗುತ್ತದೆ ಎಂದು ಲೋಕೋಕ್ತಿಯು ಯಥಾರ್ಥವೆಂದೇ ನನಗೆ ಅನಿಸುತ್ತದೆ. ರಾಘವಸ್ಯ ಹರೇಣಾಂಚ ಕಥಮಾಸೀತ್ ಸಮಾಗಮಃ ತಸ್ಮಿನ್ ದೇಶೇ ಕಿಮಾಶ್ರಿತ್ಯ ಗತ್ವಾ ಮಾಖ್ಯಾಹಿ ಪೃಚ್ಛತಃ.
ಸೌಮ್ಯನೇ, ರಾಘವನಿಗೂ ವಾನರರಿಗೂ ಸಮಾಗಮ ಹೇಗಾಯಿತು, ಎಲ್ಲಾಯಿತು, ಯಾವ ಕಾರಣದಿಂದ ಆಯಿತು, ಇದೆಲ್ಲವನ್ನು ತಿಳಿಯಲು ನಾನು ಬಯಸುತ್ತಿದ್ದೇನೆ. ನೀನು ಸವಿಸ್ತಾರವಾಗಿ ತಿಳಿಸು. ಸಪೃಷ್ಟೋ ರಾಜಪುತ್ರೇಣ ಭೃಸ್ಯಾಂ ಸಮುಪವೇಶಿತಃ ಆಚಚಕ್ಷೇ ತತಃ ಸರ್ವಂ ರಾಮಸ್ಯ ಚರಿತಂ ವನೇ. ರಾಜಕುಮಾರ ಭರತನು ಹೀಗೆ ಕೇಳಿದಾಗ ಕುಶಾಸನದಲ್ಲಿ ಕುಳಿತುಕೊಂಡ ಹನುಮಂತನು ಶ್ರೀರಾಮನ ವನವಾಸದ ಎಲ್ಲ ಚರಿತ್ರೆಯನ್ನು ಹೇಳಲು ಉಪಕ್ರಮಿಸಿದನು. ಯಥಾ ಪ್ರವ್ರಾಜಿತೋ ರಾಮೋ ಮಾತುರ್ವೃತ್ತೌ ವರೌ ತವ ಯಥಾ ಚ ಪುತ್ರಶೋಕೇನ ರಾಜ ದಶರಥೋ ಮೃತಃ ಯಥಾ ದೂತೈಸ್ತ್ವಮಾನೀತಸ್ತೂರ್ಣಂ ರಾಜಗೃಹಾತ್ ಪ್ರಭೋ ತ್ವಯಾಯೋಧ್ಯಾಂ ಪ್ರವಿಷ್ಟೇನ ಯಥಾ ರಾಜ್ಯಂ ನ ಚೇಪ್ಸಿತಂ ಚಿತ್ರಕೂಟಂ ಗಿರಿಂ ಗತ್ವಾ ರಾಜ್ಯೇನಾಮಿತ್ರಕರ್ಷಣಃ ನಿಮಂತ್ರತಸ್ತಯಾ ಭ್ರಾತಾ ಧರ್ಮಮಾಚರತಾ ಸತಾಂ ಸ್ಥಿತೇನ ರಾಜ್ಞೋ ವಚನೆ ಯಥಾ ರಾಜ್ಯಂ ವಿಸರ್ಜಿತಂ ಆರ್ಯಸ್ಯ ಪಾದುಕೆ ಗೃಹ್ಯ ಯಥಾಸಿ ಪುನರಾಗತಃ ಸರ್ವಮೇತನ್ಮಹಾಬಾಹೋ ಯಥಾವದ್ವಿದಿತಂ ತವ ತ್ವಯಿ ಪ್ರತಿಪ್ರಯಾತೆ ತು ಯದೃತ್ತಂ ತನ್ನಿಬೋಧ ಮೇ. ಪ್ರಭುವೇ, ಮಹಾಬಾಹು, ದಶರಥನು ನಿನ್ನ ತಾಯಿಗೆ ಎರಡು ವರಗಳನ್ನು ಕೊಟ್ಟಿದ್ದು, ಶ್ರೀರಾಮನನ್ನು ಅರಣ್ಯಕ್ಕೆ ಕಳಿಸಿದ್ದು, ಪುತ್ರಶೋಕದಿಂದ ದಶರಥನು ಮರಣ ಹೊಂದಿದುದು, ನಿನ್ನನ್ನು ರಾಜಭಟರು ಶೀಘ್ರವಾಗಿ ರಾಜಗೃಹದಿಂದ ಕರೆತಂದುದು, ಅಯೋಧ್ಯೆಗೆ ಬಂದು ನೀನು ರಾಜ್ಯವನ್ನು ಪಡೆದುಕೊಳ್ಳಲು ನಿರಾಕರಿಸಿದುದು, ಸತ್ಪುರುಷರ ಧರ್ಮವನ್ನೇ ಆಚರಿಸುತ್ತಾ ರಾಜ್ಯವನ್ನು ಅಣ್ಣನಿಗೆ ಹಿಂತಿರುಗಿಸಿಕೊಡಲು ನೀನು ಚಿತ್ರಕೂಟಕ್ಕೆ ಪ್ರಯಾಣ ಮಾಡಿದುದು, ದಶರಥನ ಆಜ್ಞಾಪಾಲನೆಯಲ್ಲಿಯೇ ದೃಢ ಪ್ರತಿಜ್ಞನಾದ ಶ್ರೀರಾಮನು ರಾಜ್ಯವನ್ನು ತ್ಯಜಿಸಿದುದು, ನೀನು ಹಿರಿಯಣ್ಣನ ಪಾದುಕೆಗಳನ್ನು ತೆಗೆದುಕೊಂಡು ಮರಳಿದುದು, ಈ ಎಲ್ಲ ವಿಷಯ ನಿನಗೆ ಯಥಾವತ್ತಾಗಿ ತಿಳಿದೇ ಇದೆ. ನೀನು ಹಿಂದಿರುಗಿದ ಮೇಲೆ ನಡೆದ ವೃತ್ತಾಂತವನ್ನು ನಾನೀಗ ಹೇಳುತ್ತೇನೆ. ಅಪಯಾತೆ ತ್ವಯಿ ತದಾ ಸಮುದ್ಭ್ರಾಂತ ಮೃಗದ್ವಿಜಂ ಪರಿದ್ಯೂನಮಿವಾತ್ಯರ್ಥಂ ತದ್ವನಂ ಸಮಪದ್ಯತ ತಸ್ತಿ ಮೃದಿತಂ ಘೋರಂ ಸಿಂಹವ್ಯಾಘ್ರಮೃಗಾಯುತಂ ಪ್ರವಿವೇಶಾಥ ವಿಜನಂ ಸಮಹದ್ದಂಡಕಾವನಂ ನೀನು ಮರಳಿ ಬಂದಾಗ ಆ ವನವು ಎಲ್ಲೆಡೆ ಅತ್ಯಂತ ಕ್ಷೀಣಿಸತೊಡಗಿತು. ಅಲ್ಲಿಯ ಮೃಗ ಪಶು ಪಕ್ಷಿಗಳು ಭಯಗೊಂಡು ಭ್ರಾಂತವಾದವು. ಆಗ ಶ್ರೀರಾಮನು ಆ ವನವನ್ನು ಬಿಟ್ಟು ವಿಶಾಲ ನಿರ್ಜನವಾದ ದಂಡಕಾರಣ್ಯವನ್ನು ಪ್ರವೇಶಿಸಿದನು. ಆ ಘೋರ ವನವು ಆನೆಗಳಿಂದ ಧ್ವಂಸವಾಗಿತ್ತು. ಅದರಲ್ಲಿ ಸಿಂಹ, ಹುಲಿ, ಜಿಂಕೆಗಳು ತುಂಬಿ ಹೋಗಿದ್ದವು. ತೇಷಾಂ ಪುರಸ್ತಾದ್ ಬಲವಾಂ ಗಚ್ಚತಾಂ ಗಹನೇ ವನೇ ನಿನದನ್ ಸುಮಹಾನಾದಂ ವಿರಾಧ ಪ್ರತ್ಯದೃಶ್ಯತ. ಆ ಗಹನ ವನದಲ್ಲಿ ಹೋಗುತ್ತಿರುವಾಗ ಆ ಮೂವರಿಗೆ ಮಹಾ ಗರ್ಜನೆ ಮಾಡುತ್ತಾ ಬಲವಾನ್ ವಿರಾಧನೆಂಬ ರಾಕ್ಷಸನು ಎದುರಿಗೆ ಗೋಚರಿಸಿದನು. ತಮುತ್ಥುಪ್ಯ ಮಹಾನಾದಮೂರ್ಧ್ವಬಾಹುಮಧೋಮುಖಂ ನಿಖಾತೆ ಪ್ರಕ್ಷಿಪಂತಿ ಸ್ಮ ಯದಂತಮಿವ ಕುಂಜರಂ. ಊರ್ಧ್ವಬಾಹುವು ಅಧೋಮುಖನೂ ಆಗಿದ್ದ ಮದಿಸಿದ ಆನೆಯು ಘೀಳಿಡುವಂತೆ ಜೋರಾಗಿ ಗರ್ಜಿಸುತ್ತಿರುವ ಆ ರಾಕ್ಷಸನನ್ನು ಇಬ್ಬರು, ಅಂದರೆ ರಾಮ ಲಕ್ಷ್ಮಣರಿಬ್ಬರೂ ಸೇರಿ ಕೊಂದು ಹೊಂಡದಲ್ಲಿ ಎಸೆದು ಬಿಟ್ಟರು. ತತ್ಕೃತ್ವಾ ದುಷ್ಕರಂ ಕರ್ಮ ಭ್ರಾತರೌ ರಾಮ ಲಕ್ಷ್ಮಣೌ ಸಾಯಾಹ್ನೇ ಶರಭಂಗಸ್ಯ ರಮ್ಯಮಾಶ್ರಮಮೀಯತುಃ. ಅಂತಹ ದುಷ್ಕರ ಕರ್ಮವೆಸಗಿ ರಾಮ ಲಕ್ಷ್ಮಣರಿಬ್ಬರೂ ಸೀತೆಯೊಂದಿಗೆ ಸಂಜೆಯೊಳಗೆ ಶರಭಂಗ ಮುನಿಯ ರಮಣೀಯ ಆಶ್ರಮವನ್ನು ಸೇರಿದರು. ಶರಭಂಗೇ ದಿವಂ ಪ್ರಾಪ್ತೆ ರಾಮ ಸತ್ಯ ಪರಾಕ್ರಮಃ ಅಭಿವಾದ್ಯ ಮುನೀನ್ ಸರ್ವಾಂ ಜನಸ್ಥಾನಮುಪಾಗಮತ್. ಶರಭಂಗ ಮುನಿಯು ಶ್ರೀರಾಮನ ಸಮಕ್ಷದಲ್ಲಿಯೇ ಸ್ವರ್ಗಲೋಕಕ್ಕೆ ಹೊರಟು ಹೋದನು. ಆಗ ಸತ್ಯ ಪರಾಕ್ರಮಿ ಶ್ರೀರಾಮನು ಎಲ್ಲ ಮುನಿಗಳಿಗೆ ವಂದಿಸಿ ಜನಸ್ಥಾನಕ್ಕೆ ಬಂದನು. ಪಶ್ಚಾಚ್ಚೂರ್ಪಣನಾಖ ಶೂರ್ಪಣಖಾ ನಾಮ ರಾಮ ಪಾರ್ಶ್ವಮುಪಾಗತ ತತೋ ರಾಮೇಣ ಸಂದಿಷ್ಟೋ ಲಕ್ಷ್ಮಣ ಸಹಸೋತ್ಥಿತಃ ಪ್ರಗೃಹ್ಯ ಖಡ್ಗಂ ಚಿಚ್ಛೇದ ಕರ್ಣನಾಸಂ ಮಹಾಬಲಃ. ಜನಸ್ಥಾನಕ್ಕೆ ಬಂದ ಬಳಿಕ ಶೂರ್ಪಣಖ ಎಂಬ ಓರ್ವ ರಾಕ್ಷಸಿಯು ಕಾಮಭಾವದಿಂದ ಶ್ರೀರಾಮನ ಬಳಿಗೆ ಬಂದಳು. ಆಗ ಶ್ರೀರಾಮನು ಲಕ್ಷ್ಮಣನಿಗೆ ಆಕೆಯನ್ನು ದಂಡಿಸುವಂತೆ ಆದೇಶಿಸಿದನು. ಮಹಾಬಲಿ ಲಕ್ಷ್ಮಣನು ಸಟ್ಟನೆ ಎದ್ದು ಖಡ್ಗದಿಂದ ಆ ರಾಕ್ಷಸಿಯ ಮೂಗು ಕಿವಿಗಳನ್ನು ಕತ್ತರಿಸಿ ಹಾಕಿದನು. ಚತುರ್ದಶ ಸಹಸ್ರಾಣಿ ರಕ್ಷಸಾಂ ಭೀಮಕರ್ಮಣಾಂ ಹತಾನಿ ವಸತಾ ತತ್ರ ರಾಘವೇಣ ಮಹಾತ್ಮನ. ಅಲ್ಲಿ ಇರುತ್ತಿರುವಾಗ ಮಹಾತ್ಮ ರಾಘವನು ಒಬ್ಬಂಟಿಗನಾಗಿಯೇ ಶೂರ್ಪನಖಿಯ ಪ್ರೇರಣೆಯಂತೆ ಬಂದ ಭಯಾನಕ ಕರ್ಮ ಮಾಡುವ 14,000 ರಾಕ್ಷಸರನ್ನು ವಧಿಸಿದನು. ಏಕೇನ ಸಹ ಸಂಗಮ್ಯ ರಾಮೇಣ ರಣಮೂರ್ಧನಿ ಆಜ್ಞಶ್ಚತುರ್ಥ ಭಾಗೇನ ನಿಶ್ಶೇಷ ರಾಕ್ಷಸಾಕೃತಾಃ.
ಯುದ್ಧರಂಗದಲ್ಲಿ ಒಬ್ಬಂಟಿಗನಾದ ರಾಮನನ್ನು ಎದುರಿಸಿ ಆ ಸಮಸ್ತ ರಾಕ್ಷಸರು ಪ್ರಹಾರ ಒಂದರಲ್ಲಿ, ಅಂದರೆ ಒಂದೇ ಒಂದು ಪ್ರಹಾರದಲ್ಲಿ, ಅಂದರೆ ಕೇವಲ 2-3 ಗಂಟೆಗಳಲ್ಲಿಯೇ ಸಮಾಪ್ತರಾದರು. ಮಹಾಬಲ ಮಹಾವೀರ್ಯಾಸ್ತಪಸೋ ವಿಘ್ನಕಾರಿಣಃ ನಿಹತಾ ರಾಘವೇಣಾಜೌ ದಂಡಕಾರಣ್ಯವಾಸಿನಃ. ತಪಸ್ಸಿನಲ್ಲಿ ವಿಘ್ನವನ್ನೊಡ್ಡುವ ದಂಡಕಾರಣ್ಯ ನಿವಾಸಿ ಮಹಾಬಲಿ ಮಹಾಪರಾಕ್ರಮಿ ಆ ರಾಕ್ಷಸರನ್ನು ಶ್ರೀ ರಘುನಾಥನು ಯುದ್ಧದಲ್ಲಿ ಕೊಂದು ಹಾಕಿದನು. ರಾಕ್ಷಸಾಶ್ಚ ವಿನಿಷ್ಪಿಷ್ಟಾ ಖರಶ್ಚ ನಿಹತೋ ರಣೇ ದೂಷಣಂ ಚಾಗ್ರತೋ ಹತ್ವಾ ತ್ರಿಶಿರಾಸ್ತದನಂತರಂ. ಆ ರಣರಂಗದಲ್ಲಿ 14,000 ರಾಕ್ಷಸರು ನುಚ್ಚು ನೂರಾದರು. ಖರದೂಷಣರ ವಧೆಯಾಯಿತು. ಅನಂತರ ತ್ರಿಶಿರನು ಮೃತ್ಯುಮುಖವಾದನು. ತತಸ್ತೇನಾರ್ದಿತಾ ಮಾಲಾ ರಾವಣಂ ಸಮುಪಾಗತ ರಾವಣಾನುಚರೋ ಘೋರೋ ಮಾರೀಚೋ ನಾಮ ರಾಕ್ಷಸಃ ಲೋಭಯಾಮಾಸ ವೈದೇಹೀಂ ಭೂತ್ವಾ ರತ್ನಮಯೋ ಮೃಗಃ. ಈ ಘಟನೆಯಿಂದ ನೊಂದ ಆ ಮೂರ್ಖ ರಾಕ್ಷಸಿ ಲಂಕೆಗೆ ರಾವಣನ ಬಳಿಗೆ ಹೋದಳು. ರಾವಣನ ಮಾತಿಗೆ ಅವನ ಅನುಚರ ಮಾರೀಚನೆಂಬ ಭಯಂಕರ ರಾಕ್ಷಸನು ರತ್ನಮಯ ಜಿಂಕೆಯ ರೂಪವನ್ನು ಧರಿಸಿ ವಿದೇಹಕುಮಾರಿ ಸೀತೆಯನ್ನು ಮರುಳುಗೊಳಿಸಿದನು. ಸಾರಾಮಬ್ರವೀದೃಷ್ಟ ವೈದೇಹಿ ಗೃಹ್ಯತಾಮಿತಿ ಅಯಂ ಮನೋಹರಶ್ಕಾಂತ ಆಶ್ರಮೋ ನೋ ಭವಿಷ್ಯತಿ. ಆ ಮೃಗವನ್ನು ನೋಡಿ ಸೀತೆಯು ಶ್ರೀರಾಮನಲ್ಲಿ ಹೇಳಿದಳು, ಆರ್ಯಪುತ್ರ, ಈ ಮೃಗವನ್ನು ಹಿಡಿದು ತನ್ನಿ. ಇದು ಇರುವುದರಿಂದ ನನ್ನ ಈ ಆಶ್ರಮವು ಕಾಂತಿಮಂತ ಹಾಗೂ ಮನೋಹರವಾಗುವುದು. ತತೋ ರಾಮೋ ಧನುಷ್ಪಾಣಿರ್ಮೃಗಂ ತಮನುಧಾವತಿ ಸತಂ ಜಘಾನ ಧಾವಂತಂ ಶರೇಣಾನತಪರ್ವಣ. ಆಗ ಶ್ರೀರಾಮನು ಕೈಯಲ್ಲಿ ಧನುಸ್ಸನ್ನೆತ್ತಿಕೊಂಡು ಆ ಮೃಗವನ್ನು ಹಿಂಬಾಲಿಸಿದನು ಹಾಗೂ ಬಾಗಿದ ಗಂಟುಗಳುಳ್ಳ ಒಂದೇ ಬಾಣದಿಂದ ಓಡುತ್ತಿರುವ ಆ ಮೃಗವನ್ನು ಕೊಂದು ಹಾಕಿದನು. ಅಥ ಸೌಮ್ಯ ದಶಗ್ರೀವೋ ಮೃಗಯ್ಯಾತಿ ತು ರಾಘವೇ ಲಕ್ಷ್ಮಣೇ ಚಾಪಿ ನಿಷ್ಕ್ರಾಂತೆ ಪ್ರವಿವೇಶಾಶ್ರಮೈ ತದಾ. ಸೌಮ್ಯ, ಶ್ರೀರಾಮನು ಮೃಗದ ಹಿಂದೆ ಹೋಗಿದ್ದನು ಹಾಗೂ ಲಕ್ಷ್ಮಣನು ಅವನ ಸಮಾಚಾರ ತಿಳಿಯಲು ಪರ್ಣಶಾಲೆಯಿಂದ ಹೊರಗೆ ಹೋದಾಗ ರಾವಣನು ಆ ಆಶ್ರಮವನ್ನು ಪ್ರವೇಶಿಸಿದನು. ಜಗ್ರಾಹತರಸಾ ಸೀತಾಂ ಗೃಹ ರೋಹಿಣೀಮಿವ ತ್ರಾತು ಕಾಮಂ ತತೋ ಯುದ್ಧೇ ಹತ್ವಾ ಗೃಧ್ರಂ ಜಟಾಯುಷಂ ಗೃಹ್ಯ ಸೀತಾಂ ಸಹಸಾ ಜಗಮಾಶು ಸ ರಾಕ್ಷಸಃ. ಅವನು ಆಕಾಶದಲ್ಲಿ ಮಂಗಳನ್ನು ರೋಹಿಣಿಯನ್ನು ಆಕ್ರಮಿಸಿದಂತೆ ಸೀತೆಯನ್ನು ಬಲವಾಗಿ ಹಿಡಿದುಕೊಂಡನು. ಆಗ ಸೀತೆಯ ರಕ್ಷಣೆಗಾಗಿ ಬಂದಿರುವ ಗೃಧ್ರರಾಜನನ್ನು ಯುದ್ಧದಲ್ಲಿ ಕೊಂದು ಆ ರಾಕ್ಷಸನು ಸೀತೆಯನ್ನೆತ್ತಿಕೊಂಡು ಕಣ್ಮರೆಯಾದನು. ತತಸ್ತ್ವದ್ಭುತ ಸಂಕಾಶಾ ಸ್ಥಿತಾ ಪರ್ವತಮೂರ್ಧನಿ ಸೀತಾಂ ಗೃಹೀತ್ವಾ ಗಚ್ಚಂತಂ ವಾನರಾಃ ಪರ್ವತೋಪಮಾಃ ದದೃಶುರ್ವಿಸ್ಮಿತಾಕಾರ ರಾವಣಂ ರಾಕ್ಷಸಾಧಿಪಂ. ಅನಂತರ ಒಂದು ಪರ್ವತ ಶಿಖರದಲ್ಲಿ ಇರುವ ಪರ್ವತದಂತಹ ಅದ್ಭುತ ವಿಶಾಲ ಶರೀರವುಳ್ಳ ವಾನರರು ಆಶ್ಚರ್ಯಚಕಿತರಾಗಿ ಸೀತೆಯನ್ನು ಎತ್ತಿಕೊಂಡು ಹೋಗುತ್ತಿರುವ ರಾವಣನನ್ನು ನೋಡಿದರು. ತತಃ ಶೀಘ್ರತರಂ ಗತ್ವಾ ತದ್ವಿಮಾನಂ ಮನೋಜಮಂ ಆರುಹ್ಯ ಸಹ ವೈದೇಹ್ಯಾ ಪುಷ್ಪಕಂ ಸ ಮಹಾಬಲಃ ಪ್ರವಿವೇಶ ತತೋ ಲಂಕಾಂ ರಾವಣೋ ರಾಕ್ಷಸೇಶ್ವರಃ. ಆ ಮಹಾಬಲಿ ರಾಕ್ಷಸ ರಾಜ ರಾವಣನು ಅವಸರದಿಂದ ಮನೋವೇಗದಂತೆ ವೇಗಶಾಲಿ ಪುಷ್ಪಕ ವಿಮಾನದ ಬಳಿಗೆ ಹೋಗಿ ಸೀತೆಯೊಡನೆ ಅದನ್ನು ಹತ್ತಿ ಅವನು ಲಂಕೆಯನ್ನು ಪ್ರವೇಶಿಸಿದನು. ತಾಂ ಸುವರ್ಣ ಪರಿಷ್ಕಾರೇ ಶುಭೇ ಮಹತಿ ವೇಶ್ಮನಿ ಪ್ರವೇಶ್ಯ ಮೈಥಿಲೀಂ ವಾಕ್ಯೈ ಸಾಂತ್ವಯಾಮಾಸ ರಾವಣಃ. ಅಲ್ಲಿ ಸ್ವರ್ಣಭೂಷಿತ ವಿಶಾಲ ಭವನದಲ್ಲಿ ಮೈಥಿಲಿಯನ್ನು ಇರಿಸಿ ರಾವಣನು ನಯ ವಿನಯ ಮಾತುಗಳಿಂದ ಆಕೆಯನ್ನು ಸಾಂತ್ವನಪಡಿಸತೊಡಗಿದನು. ತೃಣವಾದ್ಭಾಷಿತಂ ತಸ್ಯ ತಂ ಚ ನೈರೃತಪುಂಗವಂ ಅಚಿಂತಯಂತಿ ವೈದೇಹಿ ಅಶೋಕಾವನಿಕಾಂ ಗತಾ. ಅಶೋಕ ವಾಟಿಕೆಯಲ್ಲಿದ್ದ ಸೀತೆಯು ರಾವಣನ ಮಾತುಗಳನ್ನು ಹಾಗೂ ಆ ರಾಕ್ಷಸ ರಾಜನನ್ನು ಹುಲ್ಲು ಕಡ್ಡಿಯಂತೆ ತಿಳಿದು ತಿರಸ್ಕರಿಸಿದಳು ಮತ್ತು ಎಂದೂ ಅದನ್ನು ಯೋಚಿಸಲಿಲ್ಲ. ಅಂದರೆ ಆ ರಾವಣನು ಯಾವ ಪ್ರಲೋಭನೆಗಳನ್ನು ಒಡ್ಡುತ್ತಿದ್ದನೋ ಆ ಪ್ರಲೋಭನೆಗಳ ಕಡೆ ಒಂದು ಕ್ಷಣವೂ ಅವಳ ಮನಸ್ಸು ಹರಿಯಲೇ ಇಲ್ಲ. ನ್ಯವರ್ತತ ತತೋ ರಾಮೋ ಮೃಗಂ ಹತ್ವಾ ತದಾವನೆ ನಿವರ್ತಮಾನ ಕಾಕುಸ್ಥೋ ದೃಷ್ಟ್ವಾ ಗೃಧ್ರಂ ಸವಿವ್ಯಥೆ ಗೃಧ್ರಂ ಹತಂ ತದಾ ದೃಷ್ಟ್ವಾ ರಾಮ ಪ್ರಿಯತರಂ ಪಿತುಃ. ಅತ್ತ ಕಾಡಿನಲ್ಲಿ ಶ್ರೀರಾಮಚಂದ್ರನು ಮೃಗವನ್ನು ಕೊಂದು ಮರಳಿದನು. ಹಿಂದಕ್ಕೆ ಬಂದಾಗ ಅವನು ತಂದೆಗಿಂತಲೂ ಹೆಚ್ಚು ಪ್ರಿಯನಾದ ಗೃಧ್ರರಾಜನು ಸತ್ತು ಬಿದ್ದಿರುವುದನ್ನು ನೋಡಿ ಅವನ ಮನಸ್ಸಿಗೆ ಭಾರಿ ವ್ಯಥೆಯಾಯಿತು. ಮಾರ್ಗಮಾಣಸ್ತು ವೈದೇಹೀಂ ರಾಘವಂ ಸಹ ಲಕ್ಷ್ಮಣಃ ಗೋದಾವರೀಮನುಚರನ್ ವನೋದ್ದೇಶಾಂಚ ಪುಷ್ಪಿತಾಂ. ಲಕ್ಷ್ಮಣ ಸಹಿತ ಶ್ರೀ ರಘುನಾಥನು ವಿದೇಹ ಕುಮಾರಿ ಸೀತೆಯನ್ನು ಹುಡುಕುತ್ತಾ ಗೋದಾವರಿ ತೀರದ ಪುಷ್ಪಗಳು ಅರಳಿದ ವನಗಳಲ್ಲಿ ಸಂಚರಿಸತೊಡಗಿದನು.
ಅರಣ್ಯೇ ಕಬಂಧಂ ನಾಮ ರಾಕ್ಷಸಂ ತತಃ ಕಬಂಧವನಜ ವಚನಾತ್ ರಾಮಃ ಸತ್ಯಪರಾಕ್ರಮಃ ಋಷ್ಯಮೂಕಗಿರಿಂ ಗತ್ವಾ ಸುಗ್ರೀವೇಣ ಸಮಾಗತಃ. ಹುಡುಕುತ್ತಾ ಹುಡುಕುತ್ತಾ ಇಬ್ಬರು ಸಹೋದರರು ಆ ವಿಶಾಲ ವನದಲ್ಲಿ ಕಬಂಧ ಎಂಬ ರಾಕ್ಷಸನ ಬಳಿಗೆ ತಲುಪಿದರು. ಅನಂತರ ಸತ್ಯ ಪರಾಕ್ರಮಿ ರಾಮನು ಕಬಂಧನ ಉದ್ಧಾರವನ್ನು ಮಾಡಿ ಅವನು ಹೇಳಿದಂತೆ, ಅಂದರೆ ಆ ಕಬಂಧನು ಹೇಳಿದಂತೆಯೇ ಋಷ್ಯಮುಖ ಪರ್ವತಕ್ಕೆ ಹೋಗಿ ಸುಗ್ರೀವನನ್ನು ಭೇಟಿಯಾದನು. ತಯೋ ಸಮಾಗಮ ಪೂರ್ವಂ ಪ್ರೀತ್ಯಾ ಹಾರ್ದೋ ವ್ಯಜಾಯತ ಭ್ರಾತ್ರ ನಿರಸ್ತ ಕ್ರುದ್ಧೇನ ಸುಗ್ರೀವೋ ವಾಲಿನಾ ಪುರಾ ಇತರೇತರ ಸಂವಾದಾತ್ ಪ್ರಗಾಢ ಪ್ರಣಯಸ್ತಯೋ. ಒಬ್ಬರನ್ನೊಬ್ಬರು ನೋಡುವ ಮೊದಲೇ ಇಬ್ಬರಲ್ಲಿ ಹಾರ್ದಿಕವಾದ ಸ್ನೇಹ ಉಂಟಾಯಿತು. ಆ ಹಿಂದೆ ಕ್ರುದ್ಧನಾದ ವಾಲಿಯು ಸುಗ್ರೀವನನ್ನು ರಾಜ್ಯದಿಂದ ಭ್ರಷ್ಟನನ್ನಾಗಿ ಮಾಡಿದ್ದನು. ಇಬ್ಬರು ಪರಸ್ಪರವಾಗಿ ಮಾತುಕತೆಗಳನ್ನು ನಡೆಸಿದ ಬಳಿಕ ಅವರ ಸ್ನೇಹ ಮತ್ತು ಗಾಢವಾಯಿತು. ರಾಮ ಸ್ವಬಾಹುವೀರ್ಯೇಣ ಸ್ವರಾಜ್ಯಂ ಪ್ರತ್ಯಪಾದಯತ ವಾಲಿನಂ ಸಮರೇ ಹತ್ವಾ ಮಹಾಕಾಯಂ ಮಹಾಬಲಂ. ಶ್ರೀರಾಮನು ತನ್ನ ಬಾಹುಬಲದಿಂದ ಸಮರಾಂಗಣದಲ್ಲಿ ಮಹಾಕಾಯ ಮಹಾಬಲಿ ವಾಲಿಯನ್ನು ವಧಿಸಿ ಸುಗ್ರೀವನಿಗೆ ಅವನ ರಾಜ್ಯವನ್ನು ಕೊಡಿಸಿದನು. ಸುಗ್ರೀವಸ್ಥಾಪಿತೋ ರಾಜ್ಯೇ ಸಹಿತ ಸರ್ವವಾನರೈಃ ರಾಮಾಯ ಪ್ರತಿಜಾನೀತೆ ರಾಜ್ಯಪುತ್ರಾಸ್ತು ಮಾರ್ಗಣಂ. ಶ್ರೀರಾಮನು ಸಮಸ್ತ ವಾನರರ ಸಹಿತ ಸುಗ್ರೀವನನ್ನು ರಾಜಸಿಂಹಾಸನದಲ್ಲಿ ಸ್ಥಾಪಿಸಿದನು. ಸುಗ್ರೀವನು ಶ್ರೀರಾಮನ ಮುಂದೆ ನಾನು ರಾಜಕುಮಾರಿ ಸೀತೆಯನ್ನು ಹುಡುಕುವೆನು ಎಂಬ ಪ್ರತಿಜ್ಞೆಯನ್ನು ಮಾಡಿದನು. ಆದಿಷ್ಟಾವಾನರೇಂದ್ರೇಣ ಸುಗ್ರೀವೇಣ ಮಹಾತ್ಮನ ದಶಕೋಟ್ಯ ಪ್ಲವಂಗಾನಾಂ ಸರ್ವಾ ಪ್ರಸ್ಥಾಪಿತಾ ದಿಶಃ. ಅದಕ್ಕನುಸಾರ ಮಹಾತ್ಮ ವಾನರ ರಾಜ ಸುಗ್ರೀವನು 10 ಕೋಟಿ ವಾನರರನ್ನು ಸೀತೆಯನ್ನು ಹುಡುಕಲು ಆಜ್ಞಾಪಿಸಿ ಎಲ್ಲ ದಿಕ್ಕುಗಳಿಗೂ ಕಳಿಸಿಕೊಟ್ಟನು. ಯೇಷಾಂ ನೋ ವಿಪ್ರಕೃಷ್ಟಾನಾಂ ವಿಂಧ್ಯೆ ಪರ್ವತ ಸತ್ತಮೇ ವೃಷಂ ಶೋಕಾಭಿತಪ್ತಾಂ ಮಹಾನ್ ಕಾಲೋತ್ಯವರ್ತತ. ಅದೇ ವಾನರರಲ್ಲಿ ನಾನು ಇದ್ದೆ. ಗಿರಿರಾಜ ವಿಂಧ್ಯದ ಗುಹೆಯಲ್ಲಿ ಪ್ರವೇಶಿಸಿದ್ದರಿಂದ ನಾವು ಮರಳುವ ನಿಶ್ಚಿತ ಅವಧಿ ಮುಗಿದು ಹೋಯಿತು. ನಾವು ಬಹಳ ವಿಳಂಬ ಮಾಡಿದೆವು. ನಾವು ಶೋಕದಲ್ಲಿ ಬಿದ್ದು ದೀರ್ಘಕಾಲ ಕಳೆದು ಹೋಯಿತು. ಭ್ರಾತಾತು ಗೃಧ್ರರಾಜಸ್ಯ ಸಂಪಾತಿರ್ನಾಮ ವೀರ್ಯವಾಂ ಸಮಾಖ್ಯಾತಿ ಸ್ಮ ವಸತಿ ಸೀತಾಂ ರಾವಣ ಮಂದಿರೇ.
ಅನಂತರ ಗೃಧ್ರರಾಜ ಜಟಾಯುವಿನ ಒಬ್ಬ ಅಣ್ಣನಾದ ಸಂಪಾತಿಯನ್ನು ಕಂಡೆವು. ಸೀತೆಯು ಲಂಕೆಯಲ್ಲಿ ರಾವಣನ ಭವನದಲ್ಲಿ ವಾಸಿಸುತ್ತಿರುವಳು ಎಂದು ಅವನು ನಮಗೆ ತಿಳಿಸಿದನು. ಸೋಹಂ ಶೋಕಪರೀತಾನಾಂ ದುಃಖಂ ಗತ್ಜ್ಞಾತಿನಾಂ ನುದನ್ ಆತ್ಮವೀರ್ಯಂ ಸಮಾಸ್ಥಾಯ ಯೋಜನಾನಾಂ ಶತಂ ಪ್ಲುತಃ ತತ್ರಾಹಮೇಕಾಮದ್ರಾಕ್ಷಮಶೋಕವನಿಕಾಂ ಗತಾಂ. ಆಗ ದುಃಖದಲ್ಲಿ ಮುಳುಗಿದ ನಮ್ಮ ಬಂಧುಗಳ ಕಷ್ಟವನ್ನು ನಿವಾರಿಸಲು ನಾನು ಬಲ ಪರಾಕ್ರಮಗಳನ್ನು ಆಶ್ರಯಿಸಿ 100 ಯೋಜನ ಸಮುದ್ರದಲ್ಲಿ ಹಾರಿಹೋಗಿ ಲಂಕೆಯ ಅಶೋಕವನದಲ್ಲಿ ಒಬ್ಬಳೇ ಕುಳಿತಿರುವ ಸೀತೆಯನ್ನು ಭೆಟ್ಟಿಯಾದೆ. ಕೌಶೇಯ ವಸ್ತ್ರಾಂ ಮಲಿನಾಂ ನಿರಾನಂದಾಂ ದೃಢವ್ರತಾಂ ತಯಾ ಸಮೇತ್ಯ ವಿಧಿವತ್ ಪೃಷ್ಟ್ಯಾ ಸರ್ವಮನಿಂದಿತಾಂ ಅಭಿಜ್ಞಾನಂ ಮಯಾ ದತ್ತಂ ರಾಮನಾಮಾಂಗುಲೀಯಕಂ ಅಭಿಜ್ಞಾನಂ ಮಣಿಂ ಲಬ್ಧ್ವಾ ಚರಿತಾರ್ಥೋಹಮಾಗತಃ. ಅವಳು ಒಂದು ರೇಷ್ಮೆಯ ಸೀರೆಯನ್ನು ಉಟ್ಟಿದ್ದಳು. ಶರೀರ ಮಲಿನವಾಗಿದ್ದು ಆನಂದ ಶೂನ್ಯಳಾಗಿ ಕಂಡುಬರುತ್ತಿದ್ದಳು ಹಾಗೂ ಪಾತಿವ್ರತ್ಯದ ಪಾಲನೆಯಲ್ಲಿ ದೃಢವಾಗಿ ತೊಡಗಿದ್ದಳು. ಆಕೆಯನ್ನು ಕಂಡು ನಾನು ಆ ಸತೀ ಸಾಧ್ವಿ ದೇವಿಯಲ್ಲಿ ಎಲ್ಲ ಸಮಾಚಾರ ಕೇಳಿ ಪರಿಚಯಕ್ಕಾಗಿ ಶ್ರೀ ರಾಮನಾಮಾಂಕಿತ ಮುದ್ರಿಕೆಯನ್ನು ಆಕೆಗೆ ಕೊಟ್ಟೆ. ಜೊತೆಗೆ ಅವಳಿಂದ ಗುರುತಿಗಾಗಿ ಚೂಡಾಮಣಿಯನ್ನು ಪಡೆದು ಕೃತಕೃತ್ಯನಾಗಿ ಮರಳಿ ಬಂದೆ. ಮಯಾ ಚ ಪುನರಾಗಮ್ಯ ರಾಮಸ್ಯಾಕ್ಲಿಷ್ಟಕರ್ಮಣಃ ಅಭಿಜ್ಞಾನಂ ಮಯಾ ದತ್ತಮರ್ಚಿಷ್ಮಾನ್ ಸಮಹಾಮಣಿಃ. ಅನಾಯಾಸವಾಗಿ ಕ್ಲಿಷ್ಟ ಕರ್ಮಗಳನ್ನು ಮಾಡುವ ಶ್ರೀರಾಮನ ಬಳಿಗೆ ಮರಳಿ ಬಂದು ನಾನು ಆ ತೇಜಸ್ವಿ ಮಹಾಮಣಿಯನ್ನು ಅಭಿಜ್ಞಾನವಾಗಿ ಅವನಿಗೆ ನೀಡಿದೆ. ಶ್ರುತ್ವಾ ತಾಂ ಮೈಥಿಲೀಂ ರಾಮಸ್ತ್ವಾ ಶಶಂಸೆ ಚ ಜೀವಿತಂ ಜೀವಿತಾಂತಮನುಪ್ರಾಪ್ಯ ಪೀತ್ವಾಮೃತಮಿವಾತುರಃ. ಮೃತ್ಯುವಿನ ಹತ್ತಿರ ಮುಟ್ಟಿದ ರೋಗಿಯು ಅಮೃತಪಾನ ಮಾಡಿ ಪುನಃ ಏಳುವಂತೆಯೇ ಸೀತೆಯ ವಿಯೋಗದಲ್ಲಿ ಮರಣಾಸನ್ನನಾದ ಶ್ರೀರಾಮನು ಸೀತೆಯ ಶುಭ ಸಮಾಚಾರ ಪಡೆದು ಜೀವಿಸಿರಲು ಆಶಿಸಿದನು. ಉದ್ಯೋಜಯಿಷ್ಯನ್ಯುದ್ಯೋಗಂ ಶ್ರೀಲಂಕಾವಧೀಮನಃ ಜಿಘಾಂಸುರಿವ ಲೋಕಾಂತೆ ಸರ್ವಾನ್ ಲೋಕಾನ್ ವಿಭಾವಸುಃ. ಮತ್ತೆ ಪ್ರಳಯ ಕಾಲದಲ್ಲಿ ಸಂವರ್ತಕ ಎಂಬ ಅಗ್ನಿದೇವನು ಸಮಸ್ತ ಲೋಕಗಳನ್ನು ಭಸ್ಮ ಮಾಡಲು ಉದ್ಯುಕ್ತನಾದಂತೆಯೇ ಸೈನ್ಯವನ್ನು ಪ್ರೋತ್ಸಾಹಿಸುತ್ತಾ ಶ್ರೀರಾಮನು ಲಂಕೆಯನ್ನು ನಾಶ ಮಾಡಿಬಿಡುವ ವಿಚಾರವನ್ನು ಮಾಡಿದನು.
ತತಃ ಸಮುದ್ರಮಾಸಾದ್ಯ ನಲಂ ಸೇತುಮಕಾರಯತ್ ಆತರತ್ಕಪಿ ವೀರಾಣಾಂ ವಾಹಿನಿ ತೇನ ಸೇತುನಾ. ಬಳಿಕ ಸಮುದ್ರ ತೀರಕ್ಕೆ ಬಂದು ಶ್ರೀರಾಮನು ನಳನೆಂಬ ವಾನರನಿಂದ ಸಮುದ್ರಕ್ಕೆ ಸೇತುವೆ ಕಟ್ಟಿಸಿ ಆ ಸೇತುವೆಯ ಮೂಲಕ ವಾನರ ಸೈನ್ಯವೆಲ್ಲ ಸಾಗರವನ್ನು ದಾಟಿ ಹೋಯಿತು. ಪ್ರಹಸ್ತಮವಧೀನ್ನೀಲ ಕುಂಭಕರ್ಣಂ ತು ರಾಘವಃ ಲಕ್ಷ್ಮಣೋ ರಾವಣಸುತಂ ಸ್ವಯಂ ರಾಮಸ್ತು ರಾವಣಂ. ಅಲ್ಲಿ ಯುದ್ಧದಲ್ಲಿ ನೀಲನು ಪ್ರಹಸ್ತನನ್ನು, ಲಕ್ಷ್ಮಣನು ರಾವಣಪುತ್ರ ಇಂದ್ರಜಿತುವನ್ನು ಹಾಗೂ ಸಾಕ್ಷಾತ್ ರಘುಕುಲನಂದನ ಶ್ರೀರಾಮನು ಕುಂಭಕರ್ಣ ಹಾಗೂ ರಾವಣನನ್ನು ಕೊಂದು ಹಾಕಿದರು. ಸಶಕ್ರೇಣ ಸಮಾಗಮ್ಯ ಯಮೇನ ವರುಣೇನ ಚ ಮಹೇಶ್ವರ ಸ್ವಯಂಭೂಭ್ಯಾಂ ತಥಾ ದಶರಥೇನ ಚ. ಅನಂತರ ಶ್ರೀ ರಘುನಾಥನು ಕ್ರಮವಾಗಿ ಇಂದ್ರ, ಯಮ, ವರುಣ, ಮಹಾದೇವ, ಬ್ರಹ್ಮದೇವರು ಹಾಗೂ ಮಹಾರಾಜ ದಶರಥನನ್ನು ಭೇಟಿಯಾದನು. ತೈಶ್ಚ ದತ್ತವರ ಶ್ರೀಮಾನ್ ಋಷಿಭಿಶ್ಚ ಸಮಾಗತೈಃ ಸುರರ್ಷಿಭಿಶ್ಚ ಕಾಕುಸ್ಥೋ ವರಾನ್ ಲೇಭೆ ಪರಂತಪಃ. ಅಲ್ಲಿಗೆ ಆಗಮಿಸಿದ ಋಷಿಗಳು ಮತ್ತು ದೇವರ್ಷಿಗಳು ಶತ್ರು ಸಂತಾಪಿ ಶ್ರೀಮಾನ್ ರಘುವೀರನಿಗೆ ವರವನ್ನು ಕೊಟ್ಟು ಶ್ರೀರಾಮನು ಅದನ್ನು ಪಡೆದುಕೊಂಡನು. ಸತು ದತ್ತವರ ಪ್ರೀತ್ಯಾ ವಾನರೈಶ್ಚ ಸಮಾಗತಃ ಪುಷ್ಪಕೇಣ ವಿಮಾನೇನ ಕಿಷ್ಕಿಂಧಾಮಭ್ಯುಪಾಗಮತ. ವರ ಪಡೆದು ಪ್ರಸನ್ನನಾದ ಶ್ರೀರಾಮಚಂದ್ರನು ವಾನರರೊಂದಿಗೆ ಪುಷ್ಪಕ ವಿಮಾನದ ಮೂಲಕ ಕಿಷ್ಕಿಂಧೆಗೆ ಬಂದನು. ತಾಂ ಗಂಗಾ ಪುನರಾಸಾದ್ಯ ವಸಂತಂ ಮುನಿಸನ್ನಿಧೌ ಅವಿಘ್ನಂ ಪುಷ್ಯ ಯೋಗೇನ ಶೋ ರಾಮಂ ದ್ರಷ್ಟುಮರ್ಹಸಿ. ಅಲ್ಲಿಂದ ಗಂಗಾ ತಟಕ್ಕೆ ಬಂದು ಪ್ರಯಾಗದಲ್ಲಿ ಭರದ್ವಾಜ ಮುನಿಯ ಸನ್ನಿಧಿಯಲ್ಲಿ ನಿಂತಿರುವನು. ನಾಳೆ ಪುಷ್ಯ ನಕ್ಷತ್ರದ ಯೋಗದಲ್ಲಿ ನೀನು ಯಾವುದೇ ವಿಘ್ನ ಬಾಧೆಗಳಿಲ್ಲದೆ ಶ್ರೀರಾಮನ ದರ್ಶನವನ್ನು ಮಾಡುವೆ. ತತಃ ಸವಾಕ್ಯೈರ್ಮಧುರೈರ್ಹನನುರ್ ತತಃ ಸವಾಕ್ಯೈರ್ಮಧುರೈರ್ಹನೂಮತೋ ನಿಶಮ್ಯ ಹೃಷ್ಟೋ ಭರತ ಕೃತಾಂಜಲಿಃ ಉವಾಚ ವಾಣೀಂ ಮನಸ ಪ್ರಹರ್ಷಿಣೀಂ ಚಿರಸ್ಯ ಪೂರ್ಣಂ ಖಲು ಮೇ ಮನೋರಥಃ. ಹೀಗೆ ಹನುಮಂತನು ಮಧುರ ವಾಕ್ಯಗಳಿಂದ ಹೇಳಿದ ಎಲ್ಲ ಮಾತುಗಳನ್ನು ಕೇಳಿ ಭರತನು ಬಹಳ ಸಂತೋಷಗೊಂಡು ಕೈ ಮುಗಿದುಕೊಂಡು ಮನಸ್ಸಿಗೆ ಹರ್ಷವನ್ನು ಕೊಡುವ, ಇಂದು ಬಹಳ ಕಾಲದ ಬಳಿಕ ನನ್ನ ಮನೋರಥ ಪೂರ್ಣವಾಯಿತು ಎಂದು ನುಡಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 126ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.